ಈ ಸಂಸ್ಥೆ ಪ್ರಾರಂಭ ಆಗಿದ್ದು 2020ರಲ್ಲಿ ನಮ್ಮ ಚಿಕ್ಕಹನುಮಂತೇಗೌಡರು ಹೇಳಿದಂತೆ ಮೊದಲು ನಮಗೆ ಪಾದಾರ್ಪಣೆ ಮಾಡಿಕೊಟ್ಟಿದ್ದು ನನ್ನ god father Doctor Kiran Kumar sir ಅವರು. ಅವತ್ತು ಏನು ಉದ್ಘಾಟನೆ ಮಾಡಿದ್ರು ಇವತ್ತಿನವರೆಗೂ ನಿರಂತರವಾಗಿ ಅದು ನಡೀತಲೇ ಇದೆ. ಇಡೀ ರಾಜ್ಯದಾದ್ಯಂತ ಕಿರಣ್ ಕುಮಾರ್ ಸರ್ ಅವರಲ್ಲಿ ನಿಮ್ಮೆಲ್ಲರ ಪರವಾಗಿ ಮನವಿ ಮಾಡ್ಕೋತೀನಿ ಸರ್. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದಾರೆ ಸರ್. ಎಲ್ಲ ಜಿಲ್ಲೆಗಳಿಂದ, ಒಂದು ಜಿಲ್ಲೆ ಮಧುಗಿರಿ ಜಿಲ್ಲೆ ಒಂದು ಬಿಟ್ಟರೆ ಎಲ್ಲ ಜಿಲ್ಲೆಯಿಂದ ಐದೈದು ಮಕ್ಕಳು, ಆರಾರು ಮಕ್ಕಳು, ಎಂಟೆಂಟು ಮಕ್ಕಳು ಬಂದಿದ್ದಾರೆ ಸರ್. ಅದರಲ್ಲೂ ಕೂಡ ಚಿಕ್ಕೋಡಿಯ ಒಬ್ಬ ಲೇಡಿ ತಾಯಿಯ ಮಗುನ ಕರ್ಕೊಂಡು ಬಂದಿದ್ದಾರೆ. ಬಾಲ್ಕಿ ಬೀದರ್ನ ಮಹಾರಾಷ್ಟ್ರದ ಬಾರ್ಡ್ರಿಂದ 8 ಮಕ್ಕಳು ಬಂದಿದ್ದಾರೆ. ಇಲ್ಲಿ ಈ ಕಡೆ ಕಾರವಾರ ಹೊನ್ನಳ್ಳಿ ಅಂತ ಅಲ್ಲಿ ಹೋದ್ರೆ ಹೊನ್ನಾವರದ ಕಡೆಯಿಂದ ಬಂದಿದ್ದಾರೆ, ಚಾಮರಾಜನಗರದ ಕಡೆಯಿಂದ ಬಂದಿದ್ದಾರೆ. ಈಗ ಹೊಸಪೇಟೆ ಕೊಪ್ಪಳ ಜಿಲ್ಲೆಯಿಂದ ಸರ್ ಮೇಲ್ ಕೂತ್ಕೊಳ್ಳಿ, ನೀವು ಹುಡುಗರು ಇಲ್ಲಿ ಕೂತ್ಕೊಳ್ಳಿ, ಜಿಲ್ಲೆಯಿಂದ ಬಂದಿದ್ದಾರೆ. ದಯವಿಟ್ಟು ಮಕ್ಕಳು ಹಾಗೆ ಕೂತ್ಕೊಂಡ್ಬಿಡಿ, ಮಾತಾಡ್ಬಿಡಿ ಒಂದೆರಡು ಸೆಕೆಂಡಲ್ಲಿ. ನಮ್ಮ NCC ಹುಡುಗರು ಕೂಲಾಗೆ ಕೂರ್ಸ್ಬಿಡ್ಬೇಕು, ಇಲ್ಲೇ ಕೂತ್ಕೊಳ್ಳಿ. ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ ಸರ್. ನಿಮ್ಮ ಗಮನಕ್ಕೆ 9 ದಿನಗಳ ಕಾಲ ಆ ಮಕ್ಕಳು ನಮ್ಮ ಜೊತೆಗಿರ್ತಾರೆ. ತಂದೆ ತಾಯಿ ಹೇಳ್ತಾ ಇದ್ರು ಹೇಗೆ ಇರ್ಸೋದು ಹೇಗೆ ಇರ್ಸೋದು ಅಂತ. ನಾವು ಪಿನ್ ಟು ಪಿನ್ 15 ದಿವಸಕ್ಕೆ ವಾರಕ್ಕೊಂದ್ಸರಿ ಗೂಗಲ್ ಮೀಟ್ ಮಾಡಿದೀವಿ. ತಂದೆ ತಾಯಿಗಳನ್ನ ಇಂಪ್ರೆಸ್ ಮಾಡಿಸಿದೀವಿ. ಅದರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಕಮಿಟಿಯವರೆಲ್ಲರೂ ಕೂಡ ಒಂದು ವ್ಯವಸ್ಥಿತವಾಗಿ ಇಷ್ಟು ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. 9 ದಿನ ಮಕ್ಕಳು ತುಂಬಾ ಹಾರ್ಡ್ ವರ್ಕ್ ಇರುತ್ತೆ ಸರ್. ಒಂದು ಗ್ಲಾಸನ್ನ ದಿವಾಕರ್ ಸರ್ಗೆ ನಿಮಗೆ ಗೊತ್ತಿದೆ, ಅದು ಕಾನ್ಕೇವ್ ಕಾನ್ವೆಕ್ಸ್ ಮಾಡೋದು ಎಷ್ಟು ಅಂತ 3 ದಿನಗಳ ಕಾಲ ನಮ್ಮ ಟೀಮ್ ಸತೀಶ್ ಮತ್ತು ಲಕ್ಷ್ಮೀಪತಿ ಈ ಕಡೆ ಬಂದ್ರಿ, ಲಕ್ಷ್ಮೀಪತಿ ಮತ್ತು ಸತೀಶ್ ಟೀಮ್ ತುಂಬಾ ವ್ಯವಸ್ಥಿತವಾಗಿ ಕೆಲಸವನ್ನ ಮಾಡಲಿಕ್ಕೆ ಕಾರಣ ಆಗತ್ತೆ. ಈ ನಿಟ್ಟಿನಲ್ಲಿ ನಾನು ನಿಮಗೆ ನಿವೇದನೆ ಮಾಡೋದು ಮಕ್ಕಳ ಪರವಾಗಿ. ಕೊನೆಯಲ್ಲಿ 8ನೇ ತಾರೀಕು ಅಣ್ಣ ಈ ಕಡೆಗೆ ಬಂದ್ಬಿಟ್ರಣ್ಣ, ಒಂಚೂರು ಅಲ್ಲಿ ಕೊಟ್ಬಿಟ್ಟು ಬಂದ್ಬಿಡಿ ನೀವು, ಬನ್ನಿ. 8ನೇ ತಾರೀಕು Asia Book of Indian Book of ರೆಕಾರ್ಡ್ನರು ಒಟ್ಟಿಗೆ ಬರೋಕ್ಕಾಗಲ್ಲ, ಎಲ್ಲರೂ ರೆಕಾರ್ಡ್ ಮಾಡೋದು ಕಷ್ಟ ಅಂತ ಹೇಳಿ 8ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಬಂದು ಅಲ್ಲಿ ಬ್ರೇಕ್ ಮಾಡ್ತಾ ಇದ್ದಾರೆ ಸರ್. ಏಷ್ಯಾದಲ್ಲಿ ಇಂಡಿಯಾದಲ್ಲಿ ಫಸ್ಟ್ ಇಷ್ಟು ಜನ ಆಗ್ಲಿಂದ ಹೇಳ್ತಾ ಇದ್ದಾರೆ, 152 ಅಲ್ಲ ಸರ್, 163 ಮಕ್ಕಳಾಗಿದ್ದೀರಿ. ಇಬ್ಬರು ಮಕ್ಕಳನ್ನ ಕೇಳಿದ್ರೆ ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಬ್ಬರು ಮಕ್ಕಳು ಇಲ್ಲಿ ಕ್ಯಾನ್ಸರ್ ಪೇಷಂಟ್ ಹುಡುಗರಿದ್ದಾರೆ ಸರ್, ನಾನು ವಿಜ್ಞಾನಿ ಆಗ್ಬೇಕು ಅಂತ ಬಂದಿದ್ದಾರೆ.
ಆ ಮಗಳನ್ನ ನಾವು ನೇರವಾಗಿ ತೋರ್ಸೋದ್ ಬೇಡ. ಇನ್ನೊಬ್ಬ ಮಗು ಮಾನಸಿಕ ಖಿನ್ನತೆಗೊಳಗಾಗಿದ್ದಾನೆ. ಆ ಮಗು ಹೊನ್ನಾವರದಿಂದ ಬಂದಿದ್ದಾನೆ, ಗಲಾಟೆ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು. ನಿನ್ನೆ ರಾತ್ರಿ ಅವ್ರ ತಾಯಿಗೆ ಮೊನ್ನೆ ಆಕ್ಸಿಡೆಂಟ್ ಆಗಿದೆ ಸರ್, ಬಳ್ಳಾರಿಯಿಂದ ಕ್ಯಾನ್ಸಲ್ ಆಗಿತ್ತು. ಆ ಮಕ್ಕಳು ಟೀಚರ್ಸ್ನ ದೈನು ಅನ್ಕೊಂಡಿಬ್ರು ಮಕ್ಕಳು ಬಂದಿದ್ದಾರೆ. ಆ ಮಕ್ಕಳಿಬ್ರು ನಿಂತ್ಕೊಳ್ಳಿ, ಬಳ್ಳಾರಿಯವರು ನಿಮಗೆ ನಿಂತ್ಕೊಳ್ಳಿ, ವೆರಿ ಗುಡ್. ಇಲ್ಲೊಬ್ಬ ಇದ್ದಾನೆ, ಕ್ಯಾನ್ಸಲ್ ಆಗಿದ್ದು, ಇನ್ನೊಂದು ಹುಡುಗಿ ಇದ್ದಾರೆ. ಇವರು ತುಂಬಾ ಪ್ರಾಬ್ಲಮ್ ಆಗಿತ್ತು ತಂದೆ ತಾಯಿಗೆ, ಆಗೋದೇ ಇಲ್ಲ ಅಂತ ಅಂದಾಗ ಹತ್ಕೊಂಡು ಗೋಳಾಡ್ಕೊಂಡು ಆ ಮಕ್ಕಳು ಇನ್ನ ಮೇಡಮನ್ ಕರ್ಕೊಂಡು ಬಂದಿದ್ದಾರೆ ಸರ್. ಕೂತ್ಕೊಳ್ಳಿ. ಯಾಕೆ ನಾನು ಐಡೆಂಟಿಫೈ ಮಾಡ್ತಾ ಇದ್ದೀನಿ ಅಂದ್ರೆ ಎಷ್ಟು ತುಡಿತ ಇದೆ ಮಕ್ಕಳಲ್ಲಿ ಕಲೀಲಿಕ್ಕೆ ಅಂತ. ನನ್ನ ಮಕ್ಕಳ ಪರವಾಗಿ ನಮ್ಮ ಗಾಡ್ ಫಾದರ್ ಆದ ನಿಮ್ಗೆ 9ನೇ ತಾರೀಕು ಸರ್ ಗವರ್ನರ್ನ ಕರ್ಕೊಂಡು ಬಂದು ಆ ಗವರ್ನರ್ ಮುಖಾಂತರ ಎಲ್ಲ ಮಕ್ಕಳಿಗೆ ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ವರ್ಲ್ಡ್ ರೆಕಾರ್ಡ್ ಅವತ್ತು 9ನೇ ತಾರೀಕು ಬೆಳಗ್ಗೆ 10:30ಗೆ 207 ದೇಶದಲ್ಲಿ ಏಕಕಾಲದಲ್ಲಿ ಪ್ರಸಾರ ಆಗುತ್ತೆ. ಬ್ರೇಕಪ್ ಆಗ್ತಾ ಇದೆ. ಅದರಲ್ಲೂ 157 ಇದ್ದಿದ್ದು 168 ಮಕ್ಕಳಾಗಿದ್ದಾರೆ. ಅಷ್ಟು ಮಕ್ಕಳನ್ನು ಕೂಡ ನಾವು ನೋಡಿಕೊಂಡು ನಮ್ಮ ಮಕ್ಕಳಂತೆ ಮಾಡ್ತೀವಿ. ನಿಮ್ ಜೊತೆ ಗವರ್ನರ್ ಅಪಾಯಿಂಟ್ಮೆಂಟ್ ಆಗಿದೆ, ನೀವು ಇದನ್ನು ಮಾಡ್ಕೊಡ್ಬೇಕು ಅಂತ ಎಲ್ಲ ಮಕ್ಕಳ ಪರವಾಗಿ ಗವರ್ನರ್ನ ಕರ್ಕೊಂಬಂದ್ ಮಾಡ್ಕೊಡ್ಬೇಕು ಅಂತ ಪ್ರಾರ್ಥಿಸ್ಕೊಳ್ತಾ ಇದೀವಿ ಸರ್. ಇನ್ನು ಹೆಚ್ಚಿಗೆ ನಾನು ಅಲ್ವಾ ಮಕ್ಕಳೇ, ನಮ್ಮ ಮಕ್ಕಳು ಸ್ಟ್ರಗಲ್ ಮಾಡ್ತಾರೆ, ಅವರೇ ಮಾಡ್ತಾರೆ, ಅವರೇ ಅವತ್ತು ಪ್ರದರ್ಶನ ಮಾಡ್ತಾರೆ, ನೀವು ಸಾಕ್ಷಿ ಆಗ್ತೀರಿ. ಇದೊಂದೇ ಮನವಿ. ಕೊನೆಯದಾಗಿ ಎಲ್ಲ ವ್ಯವಸ್ಥೆ ಆದಾಗ ಊಟದ ವ್ಯವಸ್ಥೆ ಏನ್ ಮಾಡ್ಬೇಕು ಅಂದಾಗ ರಾಜು ಚಂದ್ರಶೇಖರ್ ಕಡೆಯಿಂದ ನಾನು ಒಬ್ಬರನ್ನ ಪ್ರಾರ್ಥಿಸ್ಕೊಂಡೆ, ಯುಧಿಷ್ಠಿರ ಸರ್, ನೀವು ಸ್ಟೇಜ್ ಮೇಲೆ ಹೆಸರು ಹೇಳೋದಾದ್ರೆ ನಮ್ ಬರಲ್ಲ ಸರ್ ಅಂತ. ಮಕ್ಕಳೇ, you are believer not, 117 ಜನ ಮಕ್ಕಳಿಗೆ 10-10 ಸಾವಿರ ರೂಪಾಯಿ ಒಂದು 10 ನಿಮಿಷದಲ್ಲಿ ಒಂದ್ ಲೈನ್ ನಿಲ್ಲಿಸಿ ಕೊಟ್ಟಂತ ಗಿಫ್ಟ್ ಕೊಟ್ಟಂತ ವ್ಯಕ್ತಿ ಯುಧಿಷ್ಠಿರ ಅವರು. ನಮ್ಮ ನವೋದಯದಲ್ಲಿ 8 ಜನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಅದೆಲ್ಲ ಪ್ರತಿಮೆಗಳು ನಮ್ಮ ಕಾಲದಲ್ಲಿ ಆದಾಗ ಅದಕ್ಕೆ ಸಹಕಾರ ಮಾಡಿದಂತ ಕೊಟ್ಟಿದ್ದು ಆರ್ಥಿಕ ಸಹಾಯ ನಮ್ಮ ಯುಧಿಷ್ಠಿರ ಅವರು. ಇಡೀ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ 100 ಜನರಿಗೆ ಅಂಗನವಾಡಿ ಟೀಚರ್ ಇಂದ ಹಿಡಿದು ಅಭಿನಂದಿಸ್ಬೇಕು ಏಕಕಾಲದಲ್ಲಿ ಅಂತ ಹೇಳಿ ಎಲ್ಲರನ್ನ ಒಂದೇಗೂಡಿಸ್ಕೊಂಡು ನಮ್ಮ ಯುಧಿಷ್ಠಿರ. ಅದಕ್ಕೆ ಯುಧಿಷ್ಠಿರ ಯಾವಾಗ್ಲೂ ಹೇಳ್ತಾರೆ ನಮ್ಮ ಹೆಸರು ಹೇಳ್ಬೇಡಿ ಅಂತ. ಇವತ್ತಿನ ಇಷ್ಟು ದಿನದ ಊಟದ ವ್ಯವಸ್ಥೆ ಎಲ್ಲದೂ ಕೂಡ ಮಾಡ್ತಾರ. ಎಲೆಮರೆಯ ಕಾಯಿ ವ್ಯಕ್ತಿ ಯಾರು ಇದ್ದಾರೆ ಅಂದ್ರೆ ನಮ್ಮ ಯುಧಿಷ್ಠಿರ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗತ್ತೆ. ಬೇರೆ ಇನ್ನೇನು ಹೇಳಲ್ಲ. ಇನ್ನ ಕಾರ್ಯಕ್ರಮವನ್ನ ನಿರೂಪಿಸ್ಬೇಕು. ನಮ್ಮ ಧೀರಜ್ ಸರ್ ನಮಗೆ ಮನವಿಗೆ ಮನ್ನಣೆ ಕೊಟ್ಟು ನಮ್ಮ ಜೊತೆ ಬಂದಿದ್ದಾರೆ. ಧೀರಜ್ ಸರ್, ನೀವು ಯಂಗ್ ಅಂಡ್ ಎನರ್ಜೆಟಿಕ್ ಇದ್ದೀರಿ. ದೊಡ್ಡಬಳ್ಳಾಪುರವನ್ನ ಒಂದು ಕನಸು ಕಾಣ್ಲಿಕ್ಕೆ, ಡ್ರೀಮ್ ಮಾಡ್ಲಿಕ್ಕೆ ಹೊರಟಿದ್ದೀರಿ. ನಾನೊಂದು ರಿಕ್ವೆಸ್ಟು, ನಮ್ಮ ಕೊಂಡಜ್ಜಿ ಮೋಹನ್ ಇಲ್ಲಿದ್ರು, ಆಮೇಲೆ ಸಿಂಧಿ ಅವರು ಬರ್ಬೇಕಾಗಿತ್ತು, ಅವ್ರ ಅಕ್ಕ ತೀರೋಗಿದ್ದಾರೆ, ಬಂದಿಲ್ಲ. ಆ ಕೊಂಡಜ್ಜಿ ಮೋಹನ್ ಮತ್ತು ಸ್ಕೌಟ್ ಕ್ಯಾಂಪ್ನವರ ಎಲ್ಲರ ಪರವಾಗಿ ತಮ್ಗೊಂದು ಮನವಿ ಮಾಡ್ಕೊಳ್ತೇವೆ. ಆ ಗೇಟ್ನಿಂದ ಇಲ್ಲಿವರೆಗೂ ತಾವೊಂದು ಟಾರ್ ರೋಡ್ ಹಾಕಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಮನವಿಯನ್ನ, ಟಾರ್ ರೋಡ್ ಅಷ್ಟೇ, ಆ ಗೇಟ್ನಿಂದ ಇಲ್ಲಿವರೆಗೂ ಸಾಕು, ಅದನ್ನೊಂದು ನಿಮ್ಮ ಯಾವ್ದಾದ್ರು ನಿಧಿಯಿಂದ ಹಾಕಿಸ್ಕೊಡ್ಬೇಕು. ಸುಧಾಕರ್ ಮನೆ ಬಿಟ್ಟಿದ್ದಾರೆ ಸರ್, ಅವರು ಬರ್ತಾರೆ ಅಂತ ಅನ್ಕೊಂಡಿದೀವಿ. ಆದ್ರೆ ನೀವು ಅದೊಂದು ಮಾಡ್ಕೊಡ್ಬೇಕು. ಪ್ರತಿನಿತ್ಯ ನಮ್ಮ ಮಕ್ಕಳನ್ನ ಬಂದು ಆಗಾಗ್ಗೆ ಒಂಚೂರು ವಿಚಾರಿಸ್ಕೊಂಡು ಹೋಗ್ಬೇಕು. ಆಮೇಲೆ ಆಸ್ಪತ್ರೆಯ ಇಡೀ ಟೀಮ್ ಡೈಲಿ ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಹಾಕೋಗಂಗೆ ಮಾಡ್ಕೊಡ್ಬೇಕು. ರಾತ್ರಿ ಸಮಯದಲ್ಲಿ ಪೊಲೀಸ್ ರಕ್ಷಣೆಗೆ ನಮ್ಮ ಮಕ್ಕಳು ಎಲ್ಲೂ ಹೋಗಲ್ಲ, ನಾವೆಲ್ಲ ಸೇವಾದಳ 10 ಜನ ಇದ್ದೀವಿ, NCC 18 ಜನ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರು ಪ್ರತಿ ಜಿಲ್ಲೆಯಿಂದ ಬಂದಿದ್ದಾರೆ, ಅಷ್ಟು ರಕ್ಷಣೆ ಇದೆ. ಅದರ ಮಧ್ಯದಲ್ಲೂ ಏನಾದ್ರು ಆದ್ರೆ ಪೊಲೀಸ್ನವರು ಬಂದು ಲೆಟರ್ ಕೊಟ್ಟಿದ್ದೀವಿ, ಅವರು ಒಂದು ವಿಸಿಟ್ ಹಾಕೋಗಂಗೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.